ನಮಸ್ಕಾರ Keli Spardharthigale, ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಂದು ನಾವು ಕನ್ನಡ ರಾಜ್ಯೋತ್ಸವದ ಇತಿಹಾಸದ ಬಗ್ಗೆ ತಿಳಿಯೋಣ. ನವೆಂಬರ್ 1ನೇ ತಾರೀಕು ಅಂದ ತಕ್ಷಣ ನಮ್ಗೆಲ್ಲರಿಗೂ ಮೊದಲು ನೆನ್ಪಾಗೋದೇನೋ? ಆಹಾ, ರಜೆ ಇದೆ ಅಂತ ಅಲ್ವಾ? ಜೊತೆಗೆ ಎಲ್ಲ ಕಡೆ ಹಳದಿ ಕೆಂಪು ಬಾವುಟಗಳ ಸಂಭ್ರಮ. ಆದ್ರೆ ಈ ದಿನ ಅಂದ್ರೆ ಕೇವಲ ಒಂದು ಆಚರಣೆನಾ, ಅಥವಾ ಇದ್ರ ಹಿಂದೆ ದಶಕಗಳ ಹೋರಾಟ, ತ್ಯಾಗ ಮತ್ತು ಒಂದು ಮಹಾನ್ ಕನಸಿನ ದೊಡ್ಡ ರೋಚಕ ಕತೆ ಇದ್ಯಾ? ಹೌದು, ಒಂದು ದೊಡ್ಡ ಕತೆನೇ ಇದೆ. ಬನ್ನಿ, ಆ ಕತೆ ಏನು ಅಂತ ಇವತ್ತು ನೋಡೋಣ. ಎಲ್ಲವೂ ಶುರುವಾಗಿದ್ದು ಒಂದು ಕನಸಿನಿಂದ. ಅದುವೇ ಏಕೀಕರಣದ ಕನಸು. ಅಂದ್ರೆ ಅಲ್ಲೊಂದು ಇಲ್ಲೊಂದು ಅಂತ ಹರಿದು ಹಂಚಿ ಹೋಗಿದ್ದ ಕನ್ನಡ ಮಾತಾಡೋ ಎಲ್ಲಾ ಪ್ರದೇಶಗಳನ್ನ ಒಂದೇ ಆಡಳಿತದ ಕೆಳಗೆ ತರಬೇಕು, ಕನ್ನಡಿಗರಿಗಾಗಿಯೇ ಒಂದು ರಾಜ್ಯವನ್ನ ಕಟ್ಟಬೇಕು ಅನ್ನೋ ದೊಡ್ಡ ಕನಸು. ಆದ್ರೆ ಈ ಪಯಣ ಅಂದ್ಕೊಂಡಷ್ಟು ಸುಲಭವಾಗಿರ್ಲಿಲ್ಲ. ಯಾವುದೇ ದೊಡ್ಡ ಕನಸಿಗೆ ಒಬ್ಬ ದಾರಿದೀಪ ಬೇಕಲ್ವಾ? ಹಾಗೆಯೇ ಈ ಏಕೀಕರಣದ ಕನಸಿಗೆ ಮೊಟ್ಟಮೊದಲು ಧ್ವನಿ ಕೊಟ್ಟಿದ್ದು, ಈ ಚಳುವಳಿಗೆ ಒಂದು ರೂಪ ಕೊಟ್ಟಿದ್ದು ನಮ್ಮ ಆಲೂರು ವೆಂಕಟರಾಯರು. ಅದಕ್ಕೆ ಅಲ್ವಾ ಅವರನ್ನ ಕನ್ನಡ ಕುಲಪುರೋಹಿತ ಅಂತ ಹೆಮ್ಮೆಯಿಂದ ಕರೆಯೋದು. ಯೋಚನೆ ಮಾಡಿ, 1905ರಲ್ಲಿನೇ ಅವರು ಶುರು ಮಾಡಿದ ಆ karnataka ಏಕೀಕರಣ ಚಳುವಳಿನೇ ಇವತ್ತು ನಾವಿರೋ ಈ karnataka ರಾಜ್ಯಕ್ಕೆ ಅಡಿಪಾಯ ಹಾಕಿದ್ದು. ಸರಿ, ಈ ಇಡೀ ಹೋರಾಟದ ಹಾದಿ ಹೇಗಿತ್ತು ಅಂತ ಒಂದು ಸಣ್ಣ ನೋಟ ನೋಡೋಣ. ನೋಡಿ, ಇಲ್ಲಿ ಮೂರು ಪ್ರಮುಖ ಘಟ್ಟಗಳಿವೆ. 1905ರಲ್ಲಿ ಚಳುವಳಿ ಶುರುವಾಗುತ್ತೆ. ಅಲ್ಲಿಂದ ಸುಮಾರು 5 ದಶಕಗಳ ಕಾಲದ ಹೋರಾಟದ ನಂತರ 1956ರಲ್ಲಿ mysore ರಾಜ್ಯ ಅಂತ ಉದಯವಾಗುತ್ತೆ. ಆದ್ರೆ ಕಥೆ ಅಲ್ಲಿಗೆ ನಿಲ್ಲಿಲ್ಲ. ಕೊನೆಗೂ 1973ರಲ್ಲಿ ಆ ರಾಜ್ಯಕ್ಕೆ ನಮ್ಮೆಲ್ಲರ ಹೆಮ್ಮೆಯ karnataka ಅಂತ ಹೆಸರಿಡಲಾಯಿತು. ಈಗ ಈ ಪ್ರತಿಯೊಂದು ಹಂತದ ಬಗ್ಗೆನೂ ಸ್ವಲ್ಪ ವಿವರವಾಗಿ ಮಾತಾಡೋಣ.
ಹತ್ತಾರು ವರ್ಷಗಳ ಹೋರಾಟ, ತ್ಯಾಗ, ಇದಕ್ಕೆಲ್ಲ ಸಿಕ್ಕ ಮೊದಲ ದೊಡ್ಡ ಗೆಲುವಂದ್ರೆ ಅದು mysore ರಾಜ್ಯದ ಉದಯ. ಏಕೀಕರಣದ ಕನಸನ್ನ ನನಸು ಮಾಡೋ ದಾರಿಯಲ್ಲಿ ಇದು ಮೊದಲನೇ ಮತ್ತು ಅತೀ ದೊಡ್ಡ ಹೆಜ್ಜೆಯಾಗಿತ್ತು.
ಕಾಯುವಿಕೆ ಕೊನೆಗೂ ಮುಗಿದು ಆ ಐತಿಹಾಸಿಕ ದಿನ ಬಂದೇ ಬಿಡ್ತು. ಅದು 1956 ನವೆಂಬರ್ 1. ಹೌದು, ಇದೇ ದಿನದಂದು ಭಾಷೆಯ ಆಧಾರದ ಮೇಲೆ ಬೇರೆ ಬೇರೆ ಕಡೆ ಚದುರಿ ಹೋಗಿದ್ದ ಎಲ್ಲಾ ಕನ್ನಡ ಮಾತಾಡೋ ಪ್ರದೇಶಗಳನ್ನ ಒಂದುಗೂಡಿಸಿ ಒಂದು ರಾಜ್ಯವನ್ನಾಗಿ ರಚಿಸಲಾಯಿತು.
ಹಾಗಾದರೆ ಯಾವೆಲ್ಲ ಪ್ರದೇಶಗಳು ಒಂದಾದವು? ನೋಡಿ, ಅಂದಿನ ಬಾಂಬೆ ಪ್ರೆಸಿಡೆನ್ಸಿ, ಮದ್ರಾಸ್ ಪ್ರೆಸಿಡೆನ್ಸಿ, ಆಮೇಲೆ ಹೈದರಾಬಾದ್ ಸಂಸ್ಥಾನದಲ್ಲಿದ್ದ ಕನ್ನಡ ಭಾಗಗಳು, ಜೊತೆಗೆ ಹಳೆಯ mysore ಪ್ರಾಂತ್ಯ ಮತ್ತು ನಮ್ಮ ಮಲೆನಾಡು. ಹೀಗೆ ಬೇರೆ ಬೇರೆ ಆಡಳಿತದಲ್ಲಿ ಹಂಚಿ ಹೋಗಿದ್ದ ಕನ್ನಡಿಗರ ನೆಲವೆಲ್ಲ ಒಂದಾಗಿ ಒಂದು ಹೊಸ ರಾಜ್ಯ ಹುಟ್ಕೊಳ್ತು.
ಆದ್ರೆ ನೋಡಿ, ರಾಜ್ಯ ಒಂದಾಯ್ತು ಸರಿ, ಆದ್ರೆ ಅಲ್ಲೊಂದು ಸೂಕ್ಷ್ಮವಾದ ಸಮಸ್ಯೆ ಶುರುವಾಯ್ತು. ಅದೇನಪ್ಪಾ ಅಂದ್ರೆ ಆ ರಾಜ್ಯದ ಹೆಸರು. ಹಳೆಯ ಮೈಸೂರು ಭಾಗದ ಜನರಿಗೆ ಮೈಸೂರು ಅನ್ನೋ ಹೆಸರು ತಮ್ಮ ಪರಂಪರೆಯ ಸಂಕೇತವಾಗಿತ್ತು. ಆದ್ರೆ ಹೊಸದಾಗಿ ಸೇರ್ಕೊಂಡಿದ್ದು, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಿಗೆ ಮೈಸೂರು ಅನ್ನೋ ಹೆಸರು ತಮ್ಮನ್ನ ಪ್ರತಿನಿಧಿಸ್ತಾ ಇಲ್ಲ ಅನ್ನೋ ಭಾವನೆ ಬಂತು. ಇದು ಕೇವಲ ಒಂದು ಹೆಸರಿನ ವಾದ ಆಗಿರ್ಲಿಲ್ಲ, ಬದಲಾಗಿ ಅದು ತಮ್ಮ ಅಸ್ಮಿತೆಯ ಪ್ರಶ್ನೆಯಾಗಿತ್ತು.
ಸೊ ಏಕೀಕರಣದ ಕನಸು ಪೂರ್ತಿಯಾಗಬೇಕಾದ್ರೆ ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲರಿಗೂ ಇದು ನಮ್ಮದು ಅನ್ನಿಸುವ ಒಂದು ಹೆಸರು ಬೇಕಿತ್ತು. ಆ ಹೆಸರೇ karnataka.
ನೋಡಿ, ಮತ್ತೆ 17 ವರ್ಷಗಳ ಚರ್ಚೆ, ಮಾತುಕತೆ, ಪ್ರಯತ್ನಗಳು ನಡೆದವು. ಕೊನೆಗೂ 1973ರ ನವೆಂಬರ್ 1ರಂದು ಅಂದಿನ ಮೈಸೂರು ರಾಜ್ಯಕ್ಕೆ ಅಧಿಕೃತವಾಗಿ karnataka ಅಂತ ಮರುನಾಮಕರಣ ಮಾಡಲಾಯಿತು. ಏಕೀಕರಣದ ಹೋರಾಟಕ್ಕೆ ಅಂದು ನಿಜವಾದ ಅರ್ಥದಲ್ಲಿ ಒಂದು ಪರಿಪೂರ್ಣತೆ ಸಿಕ್ತು. ಈ karnataka ಅನ್ನೋ ಹೆಸರು ಎಲ್ಲಿಂದ ಬಂತು? ಇದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಇದು ಯಾರೋ ಹೊಸದಾಗಿ ಸೃಷ್ಟಿ ಮಾಡಿದ ಹೆಸರಲ್ಲ. ನಮ್ಮ ಕದಂಬರು, ಹೊಯ್ಸಳರಂತಹ ದೊಡ್ಡ ದೊಡ್ಡ ರಾಜವಂಶಗಳ ಕಾಲದಿಂದಲೂ ಈ ಹೆಸರು ಬಳಕೆಯಲ್ಲಿದೆ. ಅಷ್ಟೇ ಯಾಕೆ, ಮೈಸೂರರಸರು ಕೂಡ ತಮ್ಮನ್ನ karnataka ಸಿಂಹಾಸನಾಧೀಶ್ವರ ಅಂತ ಕರೆಸ್ಕೊಳ್ತಿದ್ರು. ಅಂದ್ರೆ ಈ ಹೆಸರು ನಮ್ಮ ಇಡೀ ನಾಡಿನ ಚರಿತ್ರೆ ಮತ್ತು ಪರಂಪರೆಯನ್ನ ಪ್ರತಿನಿಧಿಸುತ್ತೆ. ಇಂಥ ಒಂದು ಐತಿಹಾಸಿಕ ಬದಲಾವಣೆ ಸುಮ್ಮನೆ ಆಗ್ಬಿಡ್ಲಿಲ್ಲ. ಇದ್ರ ಹಿಂದೆ ಸಾಕಷ್ಟು ಮಹನೀಯರ ಶ್ರಮ ಇದೆ. ಅವರ ದೂರದೃಷ್ಟಿ ಇಲ್ಲದೆ ಹೋಗಿದ್ರೆ ಇದು ಸಾಧ್ಯನೇ ಆಗ್ತಿರ್ಲಿಲ್ಲ.
ಈ ಮಹತ್ವದ ನಿರ್ಧಾರದ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂದ್ರೆ ನಿಸ್ಸಂದೇಹವಾಗಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಡಿ. ದೇವರಾಜರಸು ಅವರಿಗೆ. ಅವರೇ ವಿಧಾನಸಭೆಯಲ್ಲಿ ಈ ನಾಮಕರಣದ ನಿರ್ಣಯವನ್ನ ಮಂಡಿಸಿ ದಶಕಗಳ ಚರ್ಚೆಗೆ ಒಂದು ತಾರ್ಕಿಕ ಅಂತ್ಯ ಹಾಡಿತ್ತು.
ಆ ದಿನ ವಿಧಾನಸಭೆಯಲ್ಲಿ ಅರಸು ಅವರು ಆಡಿದ ಮಾತುಗಳನ್ನೊಮ್ಮೆ ಕೇಳಿ. ಅವರೇ ಹೇಳಿದ ಹಾಗೆ ಹಲವಾರು ದಶಕಗಳ ಕಾಲ ನಾಡುನುಡಿಯ ಉತ್ಕಟ ಪ್ರೇಮಿಗಳ ತ್ಯಾಗ, ಶ್ರಮದ ಸಾಕ್ಷಾತ್ಕಾರ ಈ ನಾಮಕರಣ. ಅಬ್ಬಾ, ಈ ಒಂದು ವಾಕ್ಯದಲ್ಲೇ ಆ ಕ್ಷಣದ ಭಾವನಾತ್ಮಕತೆ, ಆ ಐತಿಹಾಸಿಕ ಮಹತ್ವ ಎಲ್ಲವೂ ಅಡಗಿದೆ ಅಲ್ವಾ? ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಈ ಹೋರಾಟ ಕೇವಲ ರಾಜಕೀಯಕ್ಕೆ ಸೀಮಿತ ಆಗಿರ್ಲಿಲ್ಲ. ನಮ್ಮ ಕುವೆಂಪು, ಶಿವರಾಮ ಕಾರಂತ, ಮಾಸ್ತಿ, ಅನಕೃ, BM Shri ಇಂಥ ಸಾಹಿತ್ಯದ ದೈತ್ಯ ಪ್ರತಿಭೆಗಳು ತಮ್ಮ ಬರಹಗಳ ಮೂಲಕ ಜನರಲ್ಲಿ ನಾವೆಲ್ಲರೂ ಕನ್ನಡಿಗರು, ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನ ಜಾಗೃತಗೊಳಿಸಿದ್ರು. ಅವರ ಚಿಂತನೆಗಳೇ ಏಕೀಕರಣದ ಕನಸಿಗೆ ಒಂದು ಬೌದ್ಧಿಕ ಶಕ್ತಿಯನ್ನ ತುಂಬಿದ್ವು ಅಂತ ಹೇಳ್ಬೋದು.
ಸರಿ, ಇಷ್ಟೆಲ್ಲ ದೊಡ್ಡ ಇತಿಹಾಸ ಇರೋ ಈ ದಿನವನ್ನ ಇವತ್ ನಾವು ಹೇಗೆ ಆಚರಿಸ್ತೀವಿ, ಆ ಹಿರಿಯರ ಹೋರಾಟದ ಪರಂಪರೆಯನ್ನ ಹೇಗೆ ಗೌರವಿಸ್ತೀವಿ ನೋಡೋಣ ಬನ್ನಿ.
ನವೆಂಬರ್ 1ನೇ ತಾರೀಕು ಬಂತು ಅಂದ್ರೆ ಸಾಕು, ಇಡೀ ನಾಡೇ ಹಬ್ಬದ ವಾತಾವರಣದಲ್ಲಿ ಮುಳುಗಿರುತ್ತೆ. ಎಲ್ಲೆಲ್ಲೂ ಕೆಂಪು ಹಳದಿ ಬಾವುಟಗಳು ಹಾರಾಡ್ತಿರ್ತವೆ. ನಮ್ಮ ನಾಡಗೀತೆಯಾದ ಜಯಭಾರತ ಜನನಿಯ ತನುಜಾತೆಯ ಗಾನ ಕೇಳಿಬರುತ್ತೆ. ಭವ್ಯವಾದ ಮೆರವಣಿಗೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಷ್ಟೇ ಯಾಕೆ, ಆಟೋಗಳಿಂದ ಹಿಡಿದು ದೊಡ್ಡ ದೊಡ್ಡ ವಾಹನಗಳವರೆಗೂ ಎಲ್ಲವೂ ಕನ್ನಡದ ಬಣ್ಣಗಳಿಂದ ಸಿಂಗಾರಗೊಂಡಿರ್ತವೆ. ಈ ದಿನದ ಮತ್ತೊಂದು ವಿಶೇಷತೆ ಇದೆ. ಅದುವೇ Rajyotsava prasasti. ನಮ್ಮ ರಾಜ್ಯ ಸರ್ಕಾರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಧನೆ ಮಾಡಿದ ಸಾಧಕರಿಗೆ ಈ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತೆ. ಇದು ನಮ್ಮ ನಾಡಿನ ಪ್ರತಿಭೆಗಳಿಗೆ ಸಲ್ಲಿಸುವ ಒಂದು ದೊಡ್ಡ ಗೌರವ. ಇನ್ನೊಂದು ಕುತೂಹಲಕಾರಿ ವಿಷಯ ಏನಂದ್ರೆ, ಈ ಸಂಭ್ರಮ ಕೇವಲ karnataka ಕ್ಕೆ ಸೀಮಿತವಾಗಿಲ್ಲ. ಮುಂಬೈ, ದೆಹಲಿಯಿಂದ ಹಿಡಿದು ಅಮೆರಿಕ, ದುಬೈ, ಸಿಂಗಪೂರ್ದವರೆಗೆ ಜಗತ್ತಿನ ಮೂಲೆ ಮೂಲೆಯಲ್ಲಿರೋ ಕನ್ನಡಿಗರೆಲ್ಲರೂ ಈ ದಿನವನ್ನ ಬಹಳ ಹೆಮ್ಮೆಯಿಂದ ಆಚರಿಸ್ತಾರೆ. ಇದು ನಿಜಕ್ಕೂ ಕನ್ನಡ ಪ್ರೀತಿಯ ಒಂದು ಜಾಗತಿಕ ಸಂಕೇತ. ಹಾಗಾದ್ರೆ ಈ ಇಡೀ ಚರಿತ್ರೆಯಿಂದ ನಾವು ಕಲಿಯೋದೇನು? ಇದು ಕೇವಲ ಒಂದು ರಾಜ್ಯಕ್ಕೆ ಹೆಸರು ಬದಲಾದ ಕಥೆಯಲ್ಲ. ಬದಲಾಗಿ ಹರಿದು ಹಂಚಿ ಹೋಗಿದ್ದ ಒಂದು ಜನಾಂಗಕ್ಕೆ ನಾವು ಕನ್ನಡಿಗರು, ಇದು ನಮ್ಮ karnataka ಅನ್ನೋ ಒಂದು ಹೆಮ್ಮೆಯ ಅಸ್ಮಿತೆ ಸಿಕ್ಕಿದ ಕಥೆ. ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಇಲ್ಲಿ ಬಿಟ್ಟು ಹೋಗ್ತೀನಿ, ಯೋಚನೆ ಮಾಡಿ. ಒಂದು ನಾಡಿನ ಹೆಸರು ಅದರ ಜನರ ಅಸ್ಮಿತೆಯನ್ನ ನಿಜವಾಗಿಯೂ ಹೇಗೆ ರೂಪಿಸುತ್ತೆ? ಈ ಯೋಚನೆಯೊಂದಿಗೆ ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.